ಡಿಸಿಸಿ ಬ್ಯಾಂಕ್ನಿಂದ ಸಾಲವನ್ನ ಕೊಡ್ತಾ ಇಲ್ಲ, ಉಳಿತಾಯ ಹಣವನ್ನು ವಾಪಸ್ಸು ಕೊಡ್ತಾ ಇಲ್ಲ. ಕಚೇರಿಗೆ ಮೂರು ತಿಂಗಳಿಂದ ಮಹಿಳೆಯರ ಅಲೆದಾಟ. bethamangala V S S N society ಎದುರು ಅಳಲು ತೋಡಿಕೊಂಡ ಮಹಿಳಾ ಸಂಘಗಳ ಸದಸ್ಯರು. bethamangala ವ್ಯವಸಾಯ ಸೇವಾ ಸಹಕಾರ ಸಂಘದ ಸೊಸೈಟಿಯ ಮಹಿಳಾ ಸಂಘಗಳ ಸದಸ್ಯರು ತಮಗೆ ಉಳಿತಾಯ ಹಣವನ್ನ ವಾಪಸ್ಸು ಕೊಡುತ್ತಿಲ್ಲವೆಂದು ಅಳಲು ತೋಡಿಕೊಂಡಿರುವ ಘಟನೆ ನಡೆದಿದೆ. bethamangala ದ ಕೋಲಾರ ಮುಖ್ಯ ರಸ್ತೆಯಲ್ಲಿರುವ ಕಚೇರಿಯ ಎದುರು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ್ದು ಅಧಿಕಾರಿಗಳ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದಾರೆ. DCC Bank ಮೂಲಕ ಸಾಲ ಪಡೆದು ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡಿರುವ ಸದಸ್ಯರು ಮರುಸಾಲಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಆದರೆ ಕಾರಣಾಂತರಗಳಿಂದ DCC Bank ಸಾಲ ನೀಡುವುದನ್ನು ನಿಲ್ಲಿಸಿರುವುದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಹಾಗಾಗಿ ಮಹಿಳೆಯರು ತಾವು ಕಟ್ಟಿರುವ ಉಳಿತಾಯ ಹಣವನ್ನಾದರೂ ವಾಪಸ್ಸು ನೀಡುವಂತೆ ಆಗ್ರಹಿಸಿದ್ದು, ಮೂರು ತಿಂಗಳಿಂದ ಉಳಿತಾಯ ಹಣ ನೀಡಲು ಅಧಿಕಾರಿಗಳು ಸತಾಯಿಸುತ್ತಿದ್ದಾರೆಂದು ಮಹಿಳೆಯರು ಸೊಸೈಟಿ ಅಧಿಕಾರಿಗಳ ವಿರುದ್ಧ ಆರೋಪ ಮಾಡಿದ್ದಾರೆ. ಮೇ ಐದರಂದು ಹಣ ನೀಡುತ್ತೇವೆಂದು ಹೇಳಿದ್ದರಿಂದ ಮಹಿಳೆಯರು ಇಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕಚೇರಿ ಎದುರು ಜಮಾಯಿಸಿದ್ದು, ಅಧಿಕಾರಿಗಳು ಮಾತ್ರ ಕೈಗೆ ಸಿಗದೆ ಮತ್ತದೇ ಸಬೂಬು ಹೇಳಿದ್ದಾರೆ. ಸೊಸೈಟಿ ಶೇಷಾದ್ರಿರವರು ಅಧಿಕಾರಿಗಳು ಮತ್ತು ಮಹಿಳೆಯರೊಂದಿಗೆ ಮಾತನಾಡಿ ಮನವೊಲಿಸಿದರು. ಅಧಿಕಾರಿಗಳು ಹಣವನ್ನ ವಾಪಸ್ಸು ನೀಡಲು ಮೇ ಹದಿನಾರರಂದು ಗಡುವು ಪಡೆದಿದ್ದು, ಮಹಿಳೆಯರು ಮತ್ತದೇ ನಿರಾಸೆಯಿಂದಲೇ ಹಿಂತಿರುಗಿದ್ದಾರೆ.
ಹೇಳ್ಬಿಟ್ಟು ನಮ್ದು ಆ, ಐದ್ ವರ್ಷದಿಂದ ನಡೀತಾ ಇದೆ ನಮ್ ಸಂಘ. ಲೋನ್ಗಳು ಕೊಟ್ಟಿದ್ದಾರೆ, ನಾವು ಕರೆಕ್ಟ್ ಆಗಿ ಕಟ್ಟಿದೀವಿ, ಆ, ಎಲ್ಲ ಕ್ಲಿಯರ್ ಮಾಡಿದೀವಿ, ಏನು ಬ್ಯಾಲೆನ್ಸ್ ಇಲ್ಲ. ಉಳಿತಾಯ ಹಣ ಕೇಳ್ತಾ ಇದ್ರೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ಮೂರ್ ತಿಂಗಳಿಂದ ಸತಾಯಿಸ್ತಾ ಇದ್ದಾರೆ. ಅದು ಯಾವಾಗ ಕೊಡ್ತಾರೆ ಅಂತ ಸೆಕ್ರೆಟರಿ ಸರ್ ಹೇಳಿದಕ್ಕೆ ಹದಿನಾರನೇ ತಾರೀಕು ಅಂತ ಹೇಳಿದ್ದಾರೆ. ಅವತ್ ಕೊಡ್ಲಿಲ್ಲ ಅಂದ್ರೆ ಎಲ್ರೂನು ಧರಣಿ ಮಾಡ್ಬೇಕಾಗುತ್ತೆ.
ಏನ್ ಡೀಟೇಲ್ ಕೊಡ್ತಾರೆ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂದ್ರೆ ಅದಂಗೆ ಯಾವ್ದು ಕೊಡ್ತಾರೆ?
ಈಗ ಅವ್ರಿಗೆ ಹೇಳಿದೀವಿ, ನಾವು ಹದಿನಾರನೇ ತಾರೀಕು ಮೇಲೆ ಕೊಡ್ತೀವಿ ಅಂತ ಹೇಳಿದೀವಿ.
ಸರ್, ಒಂದು ಒಬ್ಬೊಬ್ರು
ಅಲ್ಲ, ಇಲ್ಲಿ ಲೈವ್ ಆಗ್ತಾ ಇದೆ ಸರ್, ಇಲ್ಲಿ
ಹ್ಮ್
ಒಬ್ಬೊಬ್ಬರು ಒಂದೊಂದು
ಇಲ್ಲಿ ಲೈವ್ ಆಗ್ತಾ ಇದೆ, ಇಲ್ಲಿ ಮೀಡಿಯಾ ಎಲ್ಲ ಬಂದಿದೆ.
ಈಗ ಹದಿನಾರನೇ ತಾರೀಕು ಅಂತ ಹೇಳಿದೀವಿ.
ಹಾ
ಒಬ್ಬೊಬ್ರದ್ದು ಡೇಟ್ ಹೇಳಿದಿರಲ್ಲ ಸರ್.
ಯಾರಿಗೆ ಡೇಟು?
ಹಾ, ನಮ್ಗೆ ಮೊನ್ನೆ ಮೊನ್ನೆ ವಾರ ಹೇಳಿದ್ರೆ ಇವ್ರಿಗೆ ಈ ವಾರ ಅಂತ ಹೇಳ್ತಾ ಇದಾರಂತೆ.
ಹಾ, ಈಗ
ಹಾ,
ಸರ್, ಇವಾಗ ಟೋಟಲ್ ಎಷ್ಟು ಹಂಗಾದ್ ಕೊಡ್ಬೇಕು ಸರ್ ನೀವು?
ಈಗ ನಾವು ಹದಿನಾರನೇ ತಾರೀಕು ಕೊಡ್ತೀವಿ ಅಂತ ಹೇಳಿದ್ವಿ.
ಟೋಟಲ್ ಎಷ್ಟು? ಹಾ
ಫಸ್ಟ್ ಸ್ಟ್ಯಾಂಡ್ ಅಂದ್ರೆ ಒಂದ್ಸರಿ ಮಾತಾಡಿದ್ವಿ.
ಸರ್, ಆಯ್ತು, ಪ್ರೆಸಿಡೆಂಟ್ ಹತ್ರ ಮಾತಾಡ್ತೀರಿ. ಇವಾಗ ಸಿಕ್ಸ್ಟೀನ್ತ್ ಗ್ಯಾರಂಟಿ ಅಂದ್ರೆ ನಮ್ಗೆ ಏನು ಹೇಳಿ?
ನಮ್ದು ಎಂಬತ್ತು ಸಾವಿರ ಬರ್ಬೇಕು ನಮ್ಮ ಸಂಘಕ್ಕೆ.
ಆಯ್ತು, ಹದಿನಾರು ಕೊಡ್ತೀವಿ ಗ್ಯಾರಂಟಿ.
ಒಂದ್ ಕೆಲಸ ಮಾಡಿ ಸರ್, ನೀವು ಒಂದು ನೋಟಿಸ್ ಬೋರ್ಡ್ ಅಲ್ಲಿ ಯಾರಾದ್ರೂ ಪೇಮೆಂಟ್ ಬ್ಯಾಂಕ್ ಬಾಕಿ ಇದೆ, ಸಿಕ್ಸ್ಟೀನ್ತ್ ಬನ್ನಿ ನಾವು ಕೊಡ್ತೀವಿ ಅಂತ ಒಂದು ನೋಟಿಸ್ ಬೋರ್ಡ್ ಅಲ್ಲಿ ನೋಟಿಸ್ ಹಾಕ್ಬಿಡಿ.
ಹಾ ಹ್ಮ್ ಸರಿ, ಆಯ್ತು.
ಸುಮ್ನೆ ಬಾಯಿ ಮಾತಲ್ಲಿ ಆಗೋದಿಲ್ಲ. ಇವಾಗ ಹಾಕ್ಸ್ಬಿಡಿ. ಇವಾಗ ಯಾರಿದ್ದಾರೆ ಇಲ್ಲಿ ಸ್ಟಾಫ್ ಅಲ್ಲಿ?
ಈಗ ಅಲ್ಲಿ ಅಕೌಂಟೆಂಟ್ ಇಲ್ಲ, ಎಲ್ಲೋ ಏನೋ ಅವರು ಅವರ ಸಿಸ್ಟರ್ ಯಾರ್ದೋ ಮದುವೆ ಅಂತ ಹೇಳಿ
ಹಾ
ಹ್ಮ್
ರಜೆ ಹಾಕೊಂಡಿದ್ದಾರೆ.
ರೈಟ್ ಸರ್, ನಿಮ್ ರೆಸ್ಪಾನ್ಸ್
ನಾ
ರೆಡಿ ಮಾಡ್ತೀವಿ ಮಾಡ್ತೀವಿ ಕೊಡ್ತೀವಿ ಬಿಡಿ, ಅದನ್ನ ನಾವು ರೆಡಿ ಮಾಡಿಸ್ಕೊಡ್ತೀವಿ.
ಬರ್ಬೇಕಲ್ಲ ಸರ್, ನಿಮ್ ರೆಸ್ಪಾನ್ಸ್ ನಿಮ್ ನಿಮ್ ರೆಸ್ಪಾನ್ಸ್ ಬರ್ಬೇಕು.
ನೀವು
ನಾನ್ ಶೇಷಾದ್ರಿ ಮಾತಾಡ್ತಾ ಇರೋದು.
ಗೊತ್ತಾಯ್ತು ಗೊತ್ತಾಯ್ತು, ನೀವು ಶೇಷನ್ ಗೊತ್ತಾಯ್ತು.
ನೀವು ಬರಲ್ಲ ಸರ್ ನೀವು.
ಹಾ,
ಆಯ್ತು, ನಾವು ಹದಿನಾರನೇ ತಾರೀಕು ನಾನು ಕೊಡಿಸ್ತೀವಿ.
ಯಾಕಂದ್ರೆ ಇದುವರೆಗೂ ಎರಡ್ ಸಲ ಸುತ್ತಿದ್ದಾರೆ, ನಂಗೆ ಇಪ್ಪತ್ತು ಸಲ ಬಂದಿದೆ ಇದು ಈ ಮಾತು.
ಹ್ಮ್
ನಾನು ಅವ್ರ ಪರವಾಗಿ ಎರಡ್ ಸಲ ಬಂದಿದ್ದೀನಿ, ಯಾರು ಸಿಕ್ಕಿಲ್ಲ ನನ್ಗೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಡೇಟ್ಸ್ ಕೊಡ್ತಾ ಇದ್ರಲ್ಲ, ಇಪ್ಪತ್ತೊಂದು ಕೊಡ್ತೀವಿ ಇಪ್ಪತ್ತೆರಡು ಕೊಡ್ತೀವಿ ಅಂತ, ಆ ಡೇಟ್ಸ್ ಅಲ್ಲಿ ಕೊಡೋದೇನ ಇನ್ಕ್ಲೂಡಿಂಗ್ ಅವ್ರು ಬರ್ಬೇಕಾ ಇದಕ್ಕೆ ಬಂದ್ಬಿಟ್ಟು ಇಂಟ್ರೆಸ್ಟ್ ಸಮೇತ ಆಗ್ಬೇಕು ನೀವು, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ ಅಂತ.
ಈಗ ನಾವು ನಮ್ಮ ಜವಾಬ್ದಾರಿ ಹೇಳಿದ್ವಿ, ನಾನು ಕೇಳಿ ಕೊಡಿಸ್ತೀನಿ ಬಿಡಿ.
ಅದಕ್ಕೆ ನಾನೇನ್ ಹೇಳ್ತೀನಿ, ದಯವಿಟ್ಟು ನೋಟಿಸ್ ಬೋರ್ಡಲ್ಲಿ ಒಂದು ನೋಟಿಸ್ ಹಾಕಿ ಪ್ಯಾಕ್ ಮಾಡ್ಬಿಡಿ.
ಆಯ್ತು, ಕೊಡಿಸ್ತೀನಿ ಬಿಡಿ, ಆಯ್ತು.
ಸಿಕ್ಸ್ಟೀನ್ತ್ ಅಂದ್ರೆ ಯಾವ ಮಂತ್? ನೆಕ್ಸ್ಟ್ ಮಂತ್, ಈ ಮಂತ್, ಯಾವ ಮಂತ್?
ಈ ಮಂತ್ ಎಷ್ಟು ದಿನ ಇದೆ ಈ ಮಂತ್?
ಇನ್ನು ಎಷ್ಟು ದಿನ ಇದೆಯಪ್ಪ?
ಇಪ್ಪತ್ತೈದು, ಇನ್ನು ಹನ್ನೊಂದು ದಿನ ಇದೆ
ಹತ್ತು ಹನ್ನೊಂದು ದಿವಸ
ಹನ್ನೊಂದು ದಿನಕ್ಕೆ ಇಲ್ಲಿ ಬಂದು ಎಲ್ಲ ಬರ್ತಾರೆ, ಎಲ್ಲ ಸಂಘಗಳು ಎಲ್ರಿಗೂ ಕ್ಲಿಯರ್ ಆಗುತ್ತಲ್ಲ ಸರ್?
ಆಯ್ತು, ಕ್ಲಿಯರ್ ಮಾಡಿಸ್ತೀನಿ ಬಿಡಿ ಅದನ್ನ.
ಸರ್ ಎಲ್ಲ ಕ್ಲಿಯರ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಗ್ಯಾರಂಟಿ ಗಲಾಟೆ ಆಗ್ತದೆ.
ನಾನು ಕ್ಲಿಯರ್ ಮಾಡಿಸ್ತೀನಿ ಮತ್ತೆ ಆ ಪದ ಬರಬಾರ್ದು. ನಾನು ಕ್ಲಿಯರ್ ಮಾಡ್ಸೋದು ಜವಾಬ್ದಾರಿ ನಾನು ಮಾಡ್ತೀನಿ.
ಸರ್.
ಇನ್ನೇನಮ್ಮ, ಹದಿನಾರನೇ ತಾರೀಕು ಎಲ್ಲ ಕ್ಲಿಯರ್ ಮಾಡ್ತಾರಂತ.
ಹಾಂ,
ಇಲ್ಲ ಅಂದ್ರೆ ಎಲ್ಲ ಇಲ್ಲೇ ಬಂದು ಧರಣಿ ಕೂತ್ಕೊಳ್ಳಿ, ಇದೇ ಆಗ್ಲಿ ನಾನು ಕೂತ್ಕೊಂತೇನೆ ನಿಮ್ ಜೊತೆಲಿ ಮಾಡ್ತೀನಿ.
ಮಾಡ
ಇದೊಂದು ಫೈನಲ್ ಸರ್. ಇನ್ನಾರ ಡಿಸಿಷನ್ ನೀವ್ ತಗೋಬೇಕಾ?
ಇಲ್ಲ, ಬೇಡ ಬಿಡಿ, ನಾನೇ ರೆಡಿ ಮಾಡಿಸ್ತೀನಿ ಬಿಡಿ.
ಯಾಕಂದ್ರೆ ಅಮೌಂಟ್ ಬ್ಯಾಲೆನ್ಸ್ ಇಟ್ಕೋಬೇಡಿ, ಇದು ಕಂಡೀಷನ್ ಸರಿ ಇಲ್ಲ ಸೊಸೈಟಿ, ಇನ್ಕ್ಲೂಡಿಂಗ್ ಪ್ರೆಸಿಡೆಂಟ್ ಕೂಡ ಇನ್ನೂ ಸೆಲೆಕ್ಷನ್ ಆಗಿಲ್ಲ.
ಓಕೆ ಓಕೆ.
ನಾವೆಲ್ಲ ಎಲೆಕ್ಷನ್ ನಿಂತು ವಾಪಸ್ ಹೋಗಿದ್ದೀವಿ, ಗೊತ್ತಲ್ಲ ಮ್ಯಾಟ್ರ್.
ಹ್ಮ್ ಹ್ಮ್
ಇವಾಗ ನಮ್ಮ ಶೇರ್ಸ್ ಅಲ್ಲಿ ಏನಾಗಿದೆ, ಆಮೇಲೆ ಆಡಿಟ್ ಯಾವಾಗ ಮಾಡ್ತಾ ಇದೀರಿ ನೀವು? ಆಡಿಟ್ ಮಾಡ್ತಾ ಇದೀರಾ?
ಅಣ್ಣ, ಈಗ ಹೇಳಿದ್ದೀನಲ್ಲ ಹದಿನಾರಕ್ಕೆ ಅಂದ್ಬಿಟ್ಟೇಳಿ.
ಹಾ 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 ಸಿಕ್ಸ್ಟೀನ್ತ್ ಬರ್ತೀವಿ.
ಹ್ಮ್ ಹಾ
ಅವ್ರು ದಯವಿಟ್ಟು ಎಲ್ರಿಗೂ ಮಾಡಿ ಅವ್ರು ಸೆಟಲ್ಮೆಂಟ್ ಮಾಡಿ. ನೀವು ಎಷ್ಟು ಜನ ಇದ್ರೆ ಎಲ್ಲರೂ ಬಂದು ನಮ್ಮ ಸಂಘದವರು ಅವತ್ತೇನ್ ಕೊಡ್ತಾರೆ ನೋಡೋಣ.
ಆಯ್ತು
ಯಾವ ಟೈಮ್ ಬರ್ಬೇಕು ಸರ್? ಯಾವ ಟೈಮ್ ಬರ್ಬೇಕು?
ಆಯ್ತು, ಇದೇ ಟೈಮ್ ಒಂದು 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 ಗಂಟೆಗೆ ಬರೀರಂತೆ ನೀವು.
ಬರ್ಲಿ, ನೀವು ದಯವಿಟ್ಟು ನೋಟಿಸ್ ಕೊಡೋದು ನೋಟಿಸ್ ಹಾಕ್ಲಿ, ನಾನು ಫೋಟೋ ಇಟ್ಕೊಂಡು ಹೋಗ್ತೀನಿ. ಇವಾಗ ಯಾರ ಹತ್ರ ಬರ್ಸ್ಬಿಟ್ಟು ಹಾಕ್ಸ್ಬಿಡಿ ಸರ್.
ಅಲ್ಲ, ಏನು ನೋಟಿಸ್ ಬೋರ್ಡಲ್ಲಿ ಹಾಕೋದು?
ಏನಿಲ್ಲ, ಇಂಥ ಡೇಟಿಗೆ ಬನ್ನಿ ನೀವು ಅಂತ ಒಂದು ಬಂದ್ರೆ ನಾಳೆ ಬಾ ನಾಳೆ ಬಾ, ಯಾಕೆ ಆ ಡೇಟ್ ಕರೆಕ್ಟ್ ಆಗಿ ಬರ್ತಾರೆ, ಸೆಟ್ಲ್ ಇದು
ಹಾಂ, ಯಾಕೆ? ಹಾಂ, ತಗೊಂಡೋಗಿ ತಗೊಂಡೋಗ್ತಾರೆ.
ಅಣ್ಣ, ಶೇಷಾಂದ್ರ ನಾನು ನಿನಗೂ ಹೇಳಿದ್ದೀನಿ ಹದಿನಾರಕ್ಕೆ ಅಂತ ಹೇಳಿ.
ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹೌದು ಸರ್.
ಸರ್. ಅವರೊಬ್ರಿಗೆ ಅಲ್ಲ, ಇಲ್ಲಿ ನೂರಾರು ಜನ ಇದ್ದಾರೆ, ಇಲ್ಲಿ ನೂರಾರು ಜನ ಇದ್ದಾರೆ ಇಲ್ಲಿ, ಒಬ್ರಿಗೆ ಅಲ್ಲ.
ಅಲ್ಲಲ್ಲ, ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರ ಅಂದ್ರ ನಾನೇ ನಾನೇನ್ ಹೇಳ್ತೀನಿ ಅಂದ್ರೆ, ಇವೆಲ್ಲರೂ ಒಂದೊಂದ್ ಸಂಘನೇ ಬರೋದು ನೋಡ್ಕೊಂಡು ಹೋಗೋದು ಬೇಡ.
ಹಾ,
ಇಂಥ ದಿನ ಬನ್ನಿ ದಯವಿಟ್ಟು, ಇಂಥ ಸಂಘ ನೀವು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂದ್ರೆ ಒಂದೇ ಸರಿ ಹಾಗೆ ಹಾಕ್ಸ್ಬಿಡಿ ಅಷ್ಟೇ ಸರ್.
ಆಯ್ತು, ಹದಿನಾರನೇ ತಾರೀಕು ಮಾಡ್ತೀನಿ ಬಿಡಿ, ಕ್ಲಿಯರ್ ಮಾಡಿಸ್ತೀನಿ.
ರೈಟ್. ತಿಂಗಳು deposit ಬಂದು ವಾಪಸ್ ಕೊಡ್ಲಿಕ್ಕೆ ಕೇಳಿದ್ರೆ ಒಬ್ಬೊಬ್ರು ಒಂದೊಂದ್ ದಿನ ಹೇಳ್ತಾ ಇದಾರೆ. ಅದಕ್ಕೆ ನಾವು ಬಂದು ಏನೇ ಮಾಡಿದ್ವಿ, ಸೆಕ್ರೆಟರಿ ಫೋನ್ ಮಾಡಿದ್ವಿ. ಫೋನ್ ಮಾಡಿದಕ್ಕೆ ಅವ್ರ ರೆಸ್ಪಾನ್ಸ್ ಏನ್ ಬರ್ತದೆ, ನಾನು ಕೊಡ್ತೀವಿ, ಕೊಡ್ದಿಲ್ಲ ಏನಿಲ್ಲ, ಬಟ್ ಹದಿನಾರನೇ ತಾರೀಕು ಕೊಡ್ತೀವಿ, ಇಪ್ಪತ್ತನೇ ತಾರೀಕು ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಈ ತರ ಸುತ್ತಿಸ್ತಾ ಇದಾರೆ. ಆ ಸುತ್ತಿಸೋ ಕೆಲಸ ಬೇಡ. ಅವ್ರದ್ದು ಎಷ್ಟು ಇದೆ ಬ್ಯಾಲೆನ್ಸ್ ಬ್ಯಾಂಕ್ಗಳಲ್ಲಿ ಅದಕ್ಕೆ ಇಂಟ್ರೆಸ್ಟ್ ಕೊಡ್ಬೇಕು. ಆಕ್ಚುಲಿ ಬೇರೆ ಬ್ಯಾಂಕ್ಗಳು ಅವ್ರು deposit ಅಲ್ಲಿ ಮಾಡ್ಕೊಂಡ್ರೆ ಅವ್ರಿಗೆ ಹತ್ತು ಪರ್ಸೆಂಟ್, ಒಂದ್ ಪರ್ಸೆಂಟ್, ಎರಡು ಪರ್ಸೆಂಟ್ ಕೊಡ್ತದೆ. ಆ ಸಂಘ ಎಷ್ಟು ಬರ್ಬೇಕು ಬ್ಯಾಲೆನ್ಸ್ ಬರ್ತದೆ. ತಿಂಗಳು ತಿಂಗಳು ಆ ಸಂಘ ಅಲ್ಲಿ ಡೆವಲಪ್ ಆಗ್ತದೆ. ನೀವು ಅವ್ರ ಕಾಸು ಇಲ್ಲಿ ಇಟ್ಕೊಂಡು ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಏನೂ ಇಲ್ಲ, ಮೂರ್ ತಿಂಗಳಿಂದ ಸುತ್ತಿಸ್ತಾ ಇದಾರೆ.
ಮೂರು ತಿಂಗಳಿಂದ
ಸುತ್ತಿ ಸುತ್ತಿ ಅವ್ರು ತುರ್ತಾ ಇದಾರೆ. ಅದಕ್ಕೆ ಇವತ್ತು ಡೇಟ್ ಹೇಳಿದ್ರು, ಇವತ್ತು ಕೊಡ್ತೀವಿ ಅಂತ ಹೇಳಿದ್ರಂತೆ, ಅವ್ರು ಕೊಡ್ಲಿಲ್ಲ. ನಾನು ಈ ಸಂಘದಲ್ಲಿ ಇದ್ದಿದ್ದೀನಿ, ನಾನು ಒಂದು ಮೆಂಬರ್ ಆಗಿದ್ದೀನಿ. ಅವ್ರು ನಮ್ಗೆ ಬಂದು ಕಂಪ್ಲೇಂಟ್ ಮಾಡಿದ್ರೆ ನಾನು ಕೇಳ್ತಾ ಇದ್ದೀನಿ. ಇನ್ನೊಂದ್ ದಿನ ಡೇಟ್ ಕೊಟ್ಟಿದ್ದಾರೆ, ಹದಿನಾರನೇ ತಾರೀಕು ಕೊಡ್ತೀನಿ ಅಂತ ಹೇಳಿದ್ರೆ ನಾನು ಅವ್ರಿಗೆ ಹೇಳಿದ್ದೀನಿ ಹದಿನಾರನೇ ತಾರೀಕು ಅಂತ ಹೇಳಿ ಬಾಯಿ ಮಾತ್ರ ಹೇಳಿದ್ರೆ ಆಗೋದಿಲ್ಲ. ಒಂದು ನೋಟಿಸ್ ಬೋರ್ಡ್ ಅಲ್ಲಿ ಒಂದು ಟ್ಯಾಗ್ ಹಾಕ್ರಿ, ಆ ಟ್ಯಾಗ್ ಅಲ್ಲಿ ಡೇಟ್ ಮಾಡ್ಬಿಟ್ರೆ ಆ ಡೇಟ್ ಬಂದು ಅವ್ರು ವಸೂಲ್ ಮಾಡ್ಕೊಂಡು ಹೋಗ್ತಾರ ಅಂತ ಹೇಳಿ. ಇಲ್ಲ ಏನೇ ಆಗ್ಲಿ ಸೆಕ್ರೆಟರಿ ಅವ್ರ ಹೆಸರನ್ನ ಸೆಕ್ರೆಟರಿ ಅವ್ರು ಹೇಳಿದಾರೆ, ಕೃಷ್ಣಮೂರ್ತಿ ಅವ್ರು ಹೇಳ್ತಾರೆ ಫೋನ್ ಅಲ್ಲಿ, ಸರ್ ನಾನು ಅವತ್ತು ಬಂದು ನಾನು ಸೆಟಲ್ ಮಾಡ್ತೀನಿ, ಏನು ಬೇಜಾರು ಬಿಡ್ಬೇಡಿ ಅಂತ ಹೇಳಿದ್ರೆ ಆ ತರ ಸೆಟಲ್ ಮಾಡ್ಬಿಟ್ರೆ ಸಂತೋಷ.
ಕೃಷ್ಣ.
ಇಲ್ಲ ಡೆವಲಪ್ ಆಗುತ್ತಾ ಡೆವಲಪ್ ಆಗ್ಲಿಲ್ವಾ ಅವತ್ತು ಕ್ಲಿಯರ್ ಆಗ್ತದೆ. ಕೊಡ್ಲಿಲ್ಲ ಅಂದ್ರೆ ಇದೇ ಜನ ಅಲ್ಲ, ಇನ್ನೂ ಜನ ಸಂಘಗಳೆಲ್ಲ ಬರ್ತಾರೆ, ಅವತ್ತು ಧರಣಿ ಕೂತ್ಕೊಂತಾರೆ.
ಧರಣಿ.
ದಯವಿಟ್ಟು ಅವ್ರಿಗೆ ಆದಷ್ಟು ಬೇಗ ಸೆಟಲ್ ಮಾಡಿ ಅಂತ ನಾವು ಕೋರ್ ಕೋರ್ಕೊಂಡಿದ್ವಿ, ಅವ್ರು ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ.